ಭಟ್ಕಳದ ಫೋರ್ಟ್ ಗೇಟ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನೂತನ ಓಕ್‌ವುಡ್ ಕಾನೂನು ವಿದ್ಯಾಲಯವನ್ನು ಪ್ರಸಕ್ತ ಸಾಲಿನಲ್ಲಿ ಪ್ರಾರಂಭಗೊಳ್ಳುತ್ತಿದೆ ಎಂದು ಫೋರ್ಟ್ ಗೇಟ್ ಶಿಕ್ಷಣ ಟ್ರಸ್ಟ್ನ ಟ್ರಸ್ಟಿ ಅಭಿನಂದನ್ ಎ ಶೆಟ್ಟಿ ಹೇಳಿದರು. ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 2012ರಿಂದ ಕುಂದಾಪುರದ ಪರಿಸರದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಬಂದಿದ್ದು, ಯೂರೋಕಿಡ್ ಇಂಟರ್ ನ್ಯಾಷನಲ್ ಫ್ರೀ ಸ್ಕೂಲ್ ಹಾಗೂ ಓಕ್‌ವುಡ್ ಇಂಡಿಯನ್ ಸ್ಕೂಲ್ ಎಂಬ ಸಂಸ್ಥೆಯನ್ನು ನಡೆಸುತ್ತಿದೆ. ಸಿಬಿಎಸ್ಇ ಶಿಕ್ಷಣವನ್ನು ನೀಡುತ್ತಿದ್ದು, ಕಳೆದ ಎರಡು ಸಾಲಿನಲ್ಲಿ 100%ರಷ್ಟು ಪ್ರಥಮ ದರ್ಜೆ ಫಲಿತಾಂಶವನ್ನು ನೀಡಿದ ಹೆಗ್ಗಳಿಕೆ ನಮ್ಮ ಸಂಸ್ಥೆಯದ್ದು. ಗುಣಮಟ್ಟದ ಶಿಕ್ಷಣ ನಮ್ಮ ಉದ್ದೇಶ ಆಗಿರುತ್ತದೆ ಹಾಗೂ ಯಾವುದೇ ದೇಣಿಗೆ ಪಡೆಯದೆ ನಡೆಸುತ್ತಿರುವುದು ನಮ್ಮ ಹೆಗ್ಗಳಿಕೆಯಾಗಿದೆ ಎಂದು ಹೇಳಿದರು.
3 ವರ್ಷದ ಕಾನೂನು ಕೋರ್ಸನ್ನು, 3 ಇಯರ್ LLB ಯನ್ನ ಈ ವರ್ಷ 25-26ರಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಸರ್ಕಾರ ನಮಗೆ 60 ಸೀಟ್ಗಳನ್ನು ನೀಡಿದೆ. ಮುಂದಿನ ವರ್ಷದಲ್ಲಿ ನಾವು 5 ವರ್ಷದ ಲಾ LLBಯನ್ನು ಪ್ರಾರಂಭಿಸ್ತೇವೆ. ಅದು PUCಯ ನಂತರ ಪ್ರಾರಂಭವಾಗುವಂಥದ್ದು. 3 ವರ್ಷ ಲಾಗೆ ಒಂದು ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾಲಯದಿಂದ ಅವರು ಡಿಗ್ರಿಯನ್ನು ಪಡೆದುಕೊಂಡಿರಬೇಕು. ಮಿನಿಮಮ್ 45% ಅಂತ ಸರ್ಕಾರ ಹೇಳ್ತದೆ. ಸೊ ಅದನ್ನು ಅವರು ಮೀಟ್ ಮಾಡಬೇಕು. ಅವರಿಗೆ ಇಲ್ಲಿ ಅವಕಾಶ ಇರ್ತದೆ. ನಾನು ವಿಶೇಷವಾಗಿ ಈ ವರ್ಷ ಉತ್ತರ ಕನ್ನಡದ ಜನತೆಗೆ ನಮ್ಮ ಕಾಲೇಜಿನಲ್ಲಿ ಒಂದು ಅವರ ಫೀಸ್ನಲ್ಲಿ, ಟ್ಯೂಷನ್ ಫೀಸ್ನಲ್ಲೂ 5,000 ರೂಪಾಯಿಯ ರಿಯಾಯಿತಿಯನ್ನು ಮತ್ತು ಹಾಸ್ಟೆಲ್ ಫೀಸ್ನಲ್ಲೂ 5,000 ರೂಪಾಯಿ ರಿಯಾಯಿತಿಯನ್ನು ಕೊಡಲಿಕ್ಕೆ ನಾವು ತೀರ್ಮಾನಿಸಿದ್ದೇವೆ.
ನಮ್ಮ ಟ್ರಸ್ಟ್ನ ವತಿಯಿಂದ ಇದೀಗ ನೂತನ ಓಕ್‌ವುಡ್ ಕಾನೂನು ವಿದ್ಯಾಲಯ ಪ್ರಸಕ್ತ ಸಾಲಿನಲ್ಲಿ ಪ್ರಾರಂಭಗೊಳ್ಳಲಿದೆ. ಇದು ಉಡುಪಿ ಜಿಲ್ಲೆಯ ಎರಡನೆಯ ಕಾನೂನು ವಿದ್ಯಾಲಯವಾಗಿದ್ದು, ಕುಂದಾಪುರ, ಬೈಂದೂರು, ಉತ್ತರ ಕನ್ನಡ ಜಿಲ್ಲೆಯ ಮತ್ತು ಮಲೆನಾಡಿನ ವಿದ್ಯಾರ್ಥಿಗಳಿಗೆ ಸಹಾಯಕವಾಗಲಿದೆ. ಇತ್ತೀಚಿನ ದಿನಗಳಲ್ಲಿ ಕಾನೂನು ಪದವಿಗೆ ಬಹಳಷ್ಟು ಬೇಡಿಕೆ ಇದ್ದು, ನಮ್ಮ ಭಾಗದ ವಿದ್ಯಾರ್ಥಿಗಳು ದೂರದ ಉಡುಪಿ, ಮಂಗಳೂರು, ಬೆಂಗಳೂರಿಗೆ ಹೋಗುವಂತಹ ಪರಿಸ್ಥಿತಿ ಇದ್ದು, ಇದನ್ನು ಅರಿತ ನಮ್ಮ ಸಂಸ್ಥೆ ನೂತನ ಕಾನೂನು ಕಾಲೇಜನ್ನು ಪ್ರಾರಂಭಿಸಲು ನಿರ್ಧಾರ ಕೈಗೊಂಡಿತು ಎಂದರು.
ನಮ್ಮ ಜನರಿಗೆ ಅನುಕೂಲವಾಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಪ್ರಾರಂಭಿಸಿದ ಹೊರತಾಗಿ ಇದರಲ್ಲಿ ಹೆಚ್ಚು ಕಮರ್ಷಿಯಲ್ ಉದ್ದೇಶವನ್ನು ಇಟ್ಕೊಂಡಿಲ್ಲ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಈ ಒಂದು ಕಾನೂನು ಕಾಲೇಜಿನ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಹೊಸ ಕಾನೂನು ಕಾಲೇಜುಗಳು ಬರ್ತಾ ಇಲ್ಲ. ಕಾರಣ ತುಂಬ ಗೌರ್ಮೆಂಟ್ ನಾರ್ಮ್ಸನ್ನು ಪೂರೈಸಬೇಕಾಗ್ತದೆ. ಅಷ್ಟೊಂದು ಸಂಪನ್ಮೂಲಗಳು ಇದರಿಂದ ಜನರೇಟ್ ಆಗ್ತದೆ ಅನ್ನುವ ಭರವಸೆಗಳು ಶೈಕ್ಷಣಿಕ ಟ್ರಸ್ಟ್ಗಳಿಗೆ ಇಲ್ಲ. ಆದರೂ ಕೂಡ ನಾವು ಪ್ರಾರಂಭಿಸಿದಾಗ ನಮಗೆ ಬಹಳಷ್ಟು ಸಹಕಾರವನ್ನು ನೀಡಿದ್ರು. ತಕ್ಷಣ ನಮ್ಮಲ್ಲಿ ಉಡುಪಿಗೆ ಹೋಗಬೇಕು, ಮಂಗಳೂರು, ಬೆಂಗಳೂರು ಇಂಥ ಮಹಾನಗರಗಳಿಗೆ ಹೋಗಬೇಕಾಗುತ್ತೆ. ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟ ಆಗುತ್ತೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕಾನೂನು ಶಿಕ್ಷಣದಿಂದ ಇವತ್ತು ವಂಚಿತರಾಗ್ತಾ ಇದ್ದಾರೆ ಅನ್ನೋ ಉದ್ದೇಶದಿಂದ, ಮತ್ತೆ ಇವತ್ತು ನಮ್ಮ ದೇಶದಲ್ಲಿ ಕಾನೂನು ಶಿಕ್ಷಣಕ್ಕೆ ಒಂದು ವಿಶೇಷವಾದಂಥ ಒಂದು ಬೇಡಿಕೆ ಮತ್ತು ಅದರ ಅಗತ್ಯತೆ ಕೂಡ ಇದೆ. ಈ ಹಿಂದೆ ಕಾನೂನು ಶಿಕ್ಷಣವನ್ನು ಬಹಳ ಕೇವಲವಾಗಿ ಜನ ಯೋಚನೆ ಮಾಡ್ತಾ ಇದ್ರು. ಆದರೆ ಇವತ್ತು ಕಾನೂನು ಶಿಕ್ಷಣಕ್ಕೆ ಬಹಳಷ್ಟು ಬೇಡಿಕೆ ಬರ್ತಾ ಇದೆ. ಕೇವಲ ಒಂದು ಜನರಲ್ ಡಿಗ್ರಿಯನ್ನು ಮಾಡುವುದು ಅದು ಉದ್ಯೋಗಕ್ಕೂ ಕೂಡ ಹೆಚ್ಚು ಅವಕಾಶವನ್ನು ಲಭಿಸುವುದಿಲ್ಲ. ಅದರ ಜೊತೆ ಕಾನೂನು ಶಿಕ್ಷಣ ಇದ್ದಾಗ ಅವರು ಕಂಪನಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಅಥವಾ ಉದ್ಯೋಗಕ್ಕೆ ಹೋದಾಗ ಅವರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗ್ತದೆ ಅನ್ನೋದು ಒಂದು. ಇನ್ನೊಂದು, ಎಲ್ಲೂ ಉದ್ಯೋಗ ಸಿಗದೇ ಇದ್ದರೂ ಕೂಡ ಸ್ವಯಂ ಪ್ರೇರಿತರಾಗಿ ಅವರು ಕಾನೂನು ಕ್ಷೇತ್ರದಲ್ಲಿ ವಕೀಲ ವೃತ್ತಿಯನ್ನು ಮಾಡಲಿಕ್ಕೂ ಕೂಡ ಇದರಲ್ಲಿ ಅವಕಾಶ.
ನುರಿತ ಶಿಕ್ಷಕರನ್ನು ಈಗಾಗಲೇ ವಿಶ್ವವಿದ್ಯಾನಿಲಯ ನಿಯಮಾನುಸಾರ ಆಯ್ಕೆ ಮಾಡಿದ್ದು, ಅತಿಥಿ ಉಪನ್ಯಾಸಕರನ್ನು, ವಿಶೇಷ ತರಬೇತಿಗಾರರನ್ನು ನಮ್ಮ ಸಂಸ್ಥೆ ಗುರುತಿಸಿದೆ. ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಗಮನ ನೀಡಲಿದ್ದು, ಶೀಘ್ರದಲ್ಲಿಯೇ ಸುಸಜ್ಜಿತ ಕ್ಯಾಂಪಸ್ ಅನ್ನು ಪ್ರಾರಂಭಗೊಳಿಸಲಿದ್ದೇವೆ. ಸುಸಜ್ಜಿತ ಕ್ಲಾಸ್ ರೂಂಗಳನ್ನು, ಮೂಟ್ ಕೋರ್ಟ್, ಅತ್ಯಾಧುನಿಕ ಗ್ರಂಥಾಲಯ, ಸೆಮಿನಾರ್ ಹಾಲ್ಗಳನ್ನು ನಮ್ಮ ಸಂಸ್ಥೆ ಹೊಂದಿದ್ದು, ಇದರ ಸದುಪಯೋಗವನ್ನು ಉತ್ತರ ಕನ್ನಡ ಹಾಗೂ ಭಟ್ಕಳದ ವಿದ್ಯಾರ್ಥಿಗಳಲ್ಲಿ ಪಡೆದುಕೊಳ್ಳಬೇಕು ಎಂದರು.
ಆಪರ್ಚುನಿಟೀಸ್ ಬಹಳ ಕಡಿಮೆ ಆಗಿದ್ದಂಥ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಒಂದು ಶಿಕ್ಷಣ ಅವರಿಗೊಂದು ಸ್ವಾವಲಂಬಿ ಬದುಕನ್ನು ಮಾಡಿಕೊಳ್ಳಿಕ್ಕೆ, ಅವರದ್ದೇ ಆದಂಥ ಒಂದು ಗೌರವಾನ್ವಿತ ಒಂದು ಪ್ರೊಫೆಷನಲ್ ಕೋರ್ಸ್ಗೆ ಸೇರಲಿಕ್ಕೆ ಬಹಳ ಅನುಕೂಲವಾಗುತ್ತೆ ಅನ್ನೋ ಈ ದೃಷ್ಟಿಯಲ್ಲಿ ನಾವು 2025-26ನೇ ಸಾಲಿಗೆ ಒಂದು ಕಾನೂನು ಕಾಲೇಜನ್ನು ಕುಂದಾಪುರದಲ್ಲಿ ಓಕ್ವುಡ್ ಲಾ ಸ್ಕೂಲ್, ಓಕ್ವುಡ್ ಕಾನೂನು ವಿದ್ಯಾಲಯ ಎಂಬ ಹೆಸರಿನಲ್ಲಿ ಪ್ರಾರಂಭಿಸಿದ್ದೇವೆ.
ಈ ವೇಳೆ ಬಿಪಿಸಿಎಲ್ ನಿವೃತ್ತ ಜನರಲ್ ಮ್ಯಾನೇಜರ್ ದಿನಕರ್ ತೊನ್ಸೆ ಹಾಗೂ ಪ್ರಾಂಶುಪಾಲ್ ಶ್ರುತಿ ಹೆಗ್ಡೆ ಇತರರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.